ಬಾದಾಮಿಯಲ್ಲಿ ನ್ಯಾಯಾಧೀಶರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಂಜೀವ್ ಕುಮಾರ್ ಪಚ್ಚಾಪುರೆ ಅನ್ನುವ ನ್ಯಾಯಾಧೀಶರು ವಕೀಲ ತನ್ನ ಕರ್ತವ್ಯವನ್ನು ನಡೆಸ್ತಾ ಇರೋ ಸಂದರ್ಭದಲ್ಲಿ ಆ ವಕೀಲನನ್ನೇ ಬಂಧಿಸುವಂತೆ ಪೊಲೀಸರಿಗೆ ಆಜ್ಞೆ ಮಾಡಿ ಅವರನ್ನು ಕಸ್ಟಡಿಗೆ ತಗೊಂಡಿರೋದ್ರ ವಿರುದ್ಧ mysuru ವಕೀಲರ ಸಂಘ ಉಗ್ರವಾಗಿ ಖಂಡಿಸುತ್ತೆ. ಆ ನ್ಯಾಯಾಧೀಶರ ಅವಿವೇಕತನ ಮತ್ತು ದುರ್ವರ್ತನೆಯ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ವಕೀಲನಿಗೆ ಆದ ಅವಮಾನ ಇಡೀ ವಕೀಲ ವೃಂದಕ್ಕೆ ಆದ ಅವಮಾನ ಅಂತ ನಾನು ಭಾವಿಸ್ತೀನಿ, ನಮ್ಮ ಸಂಘ ಭಾವಿಸ್ತದೆ. ಈ ಕಾರಣಕ್ಕಾಗಿ ನಮ್ಮ mysuru ವಕೀಲರ ಸಂಘ ಹೋರಾಟ ಪ್ರಾರಂಭ ಮಾಡಿದೆ. ಆ ನ್ಯಾಯಾಧೀಶರ ವಿರುದ್ಧ ಕಠಿಣ ಕ್ರಮ ಆಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತೇಳಿ ಈ ನನ್ನ ಮಾತನ್ನ ಮುಗಿಸ್ತೀನಿ.
ಏನು ಬಾದಾಮಿಯ ನ್ಯಾಯಾಧೀಶರು ಸಂಜೀವ್ ಕುಮಾರ್ ಪಚ್ಚೇರವರು ಮಾಡಿರ್ತಕ್ಕಂಥ ಒಂದು ವಕೀಲರ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯ ಏನಿದೆ, ಇದು ನಿಜಕ್ಕೂ ಸಹ ಖಂಡನೀಯವಾದ ಒಂದು ವಿಚಾರ. ಹಾಗಾದರೆ ದಿನನಿತ್ಯ ಕಕ್ಷಿದಾರಗಳು ತಪ್ಪನ್ನ ಮಾಡಿದಾಗ ವಕೀಲರುಗಳು ಕೆಲವೊಂದು ಆಶ್ವಾಸನೆಗಳನ್ನು ಕೊಟ್ಟಿರ್ತೀವಿ, ನಾವು ನಾಳೆ ಕರೆಸ್ತೀವಿ, ನಾಳೆ ಕೊಡಿಸ್ತೀವಿ, ಹಣ ಕೊಡಿಸ್ತೀವಿ, ಕೇಸ್ಗಳನ್ನ ಮುಗಿಸ್ತೀವಿ ಅಂತೇಳಿ. ನಾಳೆ ಕಕ್ಷಿದಾರಗಳು ಬರ್ದನೇ ಇದ್ದ ಸಂದರ್ಭದಲ್ಲಿ ವಕೀಲ ಏನು ಮಾಡೋಕ್ಕಾಗುತ್ತೆ? ನ್ಯಾಯಾಧೀಶನಿಗೆ ನಿಜಕ್ಕೂ ಸಹ ಬುದ್ಧಿ ಏನಾರು ಇದೆಯಾ? ಈ ವಿಚಾರದಿಂದ mysuru ವಕೀಲರ ಸಂಘ ಇದನ್ನು ತುಂಬ ಖಂಡನೀಯವಾದಂಥ ವಿಚಾರ ಅಂತ ಖಂಡಿಸಿದೆ. ಜೊತೆಗೆ ನಾವು ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮಾತಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಸಹ ಮುಂದಿನ ದಿನಗಳಲ್ಲಿ mysuru ವಕೀಲರ ಸಂಘದ ವತಿಯಿಂದ ಉಗ್ರವಾದಂತಹ ಹೋರಾಟವನ್ನು ಮಾನ್ಯ ಸಂಜೀವ್ ಕುಮಾರ್ ಪಚ್ಚಪುರಿ ಮೇಲೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಬಾದಾಮಿಯ ನ್ಯಾಯಾಧೀಶರು ಏನು ನಮ್ಮ ವಕೀಲರನ್ನ ಒಂದು 5ರಿಂದ 6 ಗಂಟೆಗಳ ಸಮಯ ನ್ಯಾಯಾಲಯದೊಳಗಡೆ ಅಕ್ರಮ ಬಂಧನದಲ್ಲಿಟ್ಟಿದ್ರು, ಅದು ತುಂಬ ಖಂಡನೀಯ. ಅದನ್ನು mysuru ವಕೀಲರ ಸಂಘ ಖಂಡಿಸಿ ಈ ದಿವಸ ಎಲ್ಲ ವಕೀಲರುಗಳು ತಾವೇ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದನ್ನು ಖಂಡಿಸಿ ಆ ಬಾದಾಮಿ ವಕೀಲರ ಸಂಘಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸಿ ಬಾದಾಮಿ ವಕೀಲರ ಸಂಘ ಜೊತೆ ನಮ್ಮ mysuru ವಕೀಲರ ಸಂಘ ಇರುತ್ತೆ ಅಂತ ಹೇಳಿ ಆ ನ್ಯಾಯಾಧೀಶರ ಮೇಲೆ ಮಾನ್ಯ ಉಚ್ಚ ನ್ಯಾಯಾಲಯದವರು ಕಠಿಣವಾದ ಕ್ರಮ ಜರುಗಿಸಬೇಕು ಅಂತ ಹೇಳಿ ಈ ಮೂಲಕ mysuru ವಕೀಲರ ಸಂಘ ಆಗ್ರಹ ಮಾಡುತ್ತೆ.